ಒಂದ್ ರೌಂಡ್, ಒಂದ್ ರೌಂಡ್ ಕಡೆ ಈ ಕಡೆ ಈ ಕಡೆ ಈ ಕಡೆ ಒಂದ್ ರೌಂಡ್.
ಹಾ, ಯಮರಾಜರಿಗೆ ಯಮರಾಜರಿಗೆ ಯಮರಾಜರಿಗೆ. ಯಾರ್ಯಾರು ತಗೊಂಡು ಹೋಗಕ್ ಬಂದವ್ರು ಅನ್ಸುತ್ತೆ, ನಾವ್ ಅವ್ರಿಗೆ ಜೈ ಹೇಳ್ತೀವಿ. ಯಾರ್ಯಾರು ಪಾಪ ಮಾಡ್ಯಾರು, ಯಾರು ಪುಣ್ಯ ಮಾಡ್ಯಾರು, ಎಲ್ಲ ಲಿಸ್ಟ್ ತಗೊಂಡು ಅವ ಬರ್ಲಾಕ್ತಾರ. ಅವ್ರಿಗೆ ನಮ್ ಜೈಕಾರ ಯಮರಾಜರಿಗೆ. ಆದ್ರೂ ಅವರ ಜೊತೆ ಚಿತ್ರಗುಪ್ತರು ಆಗಮಿಸುತ್ತಿದ್ದಾರೆ. ಚಿತ್ರಗುಪ್ತರು ಆಗಮಿಸುತ್ತಿದ್ದಾರೆ. ಬನ್ನಿ ಚಿತ್ರಗುಪ್ತರೇ, ಕೂಡ್ರಿ.
ಸರ್ ಬೆಳಕಿ ಕಾಣಲಾಗ್ಯಾರ.
ಚಿತ್ರಗುಪ್ತರೇ, ಸ್ವರ್ಗಲೋಕದಿಂದ ಭೂಲೋಕಕ್ಕೆ ಬಂದಿದ್ದೇವೆ. ಈ ಭೂಲೋಕದಲ್ಲಿ ಯಾರು ಕರ್ಮ ಮಾಡಿದ್ದಾರೆ, ಯಾರು ಸ್ವರ್ಗವಾಸಿಯಾಗಿದ್ದಾರೆ, ಯಾರು ವೀರಮರಣವನ್ನಪ್ಪಿದ್ದಾರೆ, ಯಾರಿಗೆ ಏನು ಶಿಕ್ಷೆ ಕೊಡಬೇಕಾಗಿದೆ, ಯಾರು ಎಲ್ಲಿ ಎಳ್ಕೊಂಡು ಹೋಗಬೇಕಾಗಿದೆ, ಎಲ್ಲವನ್ನ ಸವಿಸ್ತಾರವಾಗಿ ಓದಿ ಹೇಳು ಚಿತ್ರಗುಪ್ತರೇ.
ಯಮರಾಜರೇ, ನೀವು ಒಂದೊಂದು ವಿಷಯ ಹೇಳುದ್ ಬರ್ರಿ. ಓಟು ಇಟ್ಟು ತೊಂಬಲಿ ಜೋಡಿಸಿದ್ರೆ ನನಗೆ ಪುಸ್ತಕ ಮೊದಲು ಹರಿದೈತಿ. ಈಗ ಯಮಲೋಕದಾಗ ಪುಸ್ತಕ ಸರಿ ಇತ್ತದು, ಭೂಲೋಕಕ್ಕೆ ಬಂದ ಕೂಡಲೇ ಅದೆಲ್ಲ ಏನಾಗೈತಿ, ಮಳಿ ಬಂದು ತೊಯ್ದು ನೆನೆದು ಎಲ್ಲ ಇದಾಗ್ಬಿಟ್ಟೈತಿ. ಈಗ ನಾವು ನಾಳೆ ಬುಕ್ ಬೈಂಡಿಂಗ್ ಮಾಡಕ್ ಹೋಗ್ಬೇಕು, ನೋಡ್ತೀನಿ, ಒಂದೊಂದು ಅವಕಾಶ ಓದ್ತೀನಿ.
ಚಿತ್ರಗುಪ್ತರೇ, ಸ್ಕೌಟಿಂಗ್ ನಲ್ಲಿ ಬಹದ್ದೂರಿ ಮೇಡಮ್ ಅವರು ಬುಕ್ ಬೈಂಡಿಂಗ್ ಕಲಿಸಿಲ್ಲವೇ?
ಅದು ಬುಕ್ ಬೈಂಡಿಂಗ್ ಮಾಡೋದು ಏನಪ್ಪ, ಏನೋ ಬ್ಯಾಜ್ ಯಾವ್ದೋ ಬ್ಯಾಜ್ ಅಂದಾರೆ, ಅದೇನ್ ಮ್ಯಾಗ ಮಾಡ್ತೀವಿ. ಈಗ ಒಂದೊಂದು ಓದ್ತೀನಿ ತಡ್ರಿ, ನಾ ಪುಸ್ತಕ ತೆಗಿತೀನಿ. ಗಾಳಿ ಒಂದ್ ಬಿಟ್ಟರೆ ನಮ್ಗೆ ಕಾಡ್ತದ ಹಂಗ ಗಾಳಿ. ಪುಸ್ತಕ ಬಾಳ ಇದಾಗ್ಬಿಟ್ಟೈತ್ರಿ ಯಮರಾಜ್ರಿ. ಪುಸ್ತಕ ಓದ್ತೀನಿ. ಹಾ ಯಮರಾಜ್ರಿ, ಇಲ್ಲೊಬ್ಬ ಮಹಾಪಾಪಿ ಸಿಕ್ಕಿದ್ದಾನೆ. ಆ ಮಹಾಪಾಪಿನ ಸೇವಕರೇ, ಆ ಮಹಾಪಾಪಿನ ಎಳೆದುಕೊಂಡು ಬನ್ನಿ.
ಯಾರು ಅಂತ ತಾವು ತಿಳಿಸಬೇಕು ಮಹಾಪ್ರಭು.
ಆ ಮಹಾಪಾಪಿ ನಮಗೆ ಗೊತ್ತಿಲ್ಲ ಭೂಲೋಕದಲ್ಲಿ.
ಆಗಲಿ ಮಹಾಪ್ರಭು, ಈಗಲೇ ಹೋಗಿ.
ಎಳೆದುಕೊಂಡು ಬನ್ನಿ ಅವನು.
ಈ ಕಡೆ ಈ ಕಡೆ ಎದ್ರಿಗೆ ಬರ್ರಿ.
ಹೇಳ್ಕೊಂಡು ಬೇಡಿ. ಏಯ್ ಮಹಾಪಾಪಿ, ಬಾರೋ, ನೀನು ಬೇರೆ ಕ್ಲಾಸ್ ರೂಮ್ನಲ್ಲಿ ದಾನ್ಯ ಮಾಡ್ತೀಯ, ಕೂತ್ಕೊರ ಮಗನೇ. ಸರಿಯಾಗಿ ಪಾಠನೂ ಕೇಳೋರಿಗೆ ಕೇಳಿಸ್ಕೊಡುದಿಲ್ಲ, ತಾನೂ ಕೇಳೋದಿಲ್ಲ. ಯಮರಾಜರೇ, ಈ ಮಹಾಪಾಪಿ ಕ್ಲಾಸ್ ರೂಮ್ನಾಗ ಬಾ ದಾನ್ಯ ಮಾಡ್ತಾನ, ವಿಷಯ ತಿಳ್ಕೊಳ್ಳೋರಿಗೆ ಬಿಡವಲ್ಲ, ತಾನೂ ತಿಳ್ಕೊಳ್ಳವಲ್ಲ. ಅದಕ್ಕ ಈ ಮಹಾಪಾಪಿಗೆ ತಾವು ಘೋರ ಕಠಿಣ ಶಿಕ್ಷೆಯನ್ನು ವಿಧಿಸಬೇಕಂತೇಳಿ ವಿನಂತಿಸ್ತಾ ಇದ್ದೆ.
ಚಿತ್ರಗುಪ್ತರೇ, ನಮ್ಮ ಜಿಲ್ಲಾ ಕಾರ್ಯದರ್ಶಿ ಕುಂಬಾರ್ ಸರ್ಗೆ ಕೆಜಿ ರಾಠೋಡರ್ ಬಗ್ಗೆ ಗೊತ್ತಾಗಿಲ್ಲ ಚಿತ್ರಗುಪ್ತರೇ.
ಹೇಳಿ
ಈತನು ಈ ಜಿಲ್ಲಾ ತರಬೇತಿ ಕೇಂದ್ರದಲ್ಲಿ ಅಡ್ವಾನ್ಸ್ ತರಬೇತಿ ಸರಿಯಾಗಿ ಮುಗಿಸಿರುವುದಿಲ್ಲ. ಇವರನ್ನ ದೊಡ್ಡಬಳ್ಳಾಪುರದಲ್ಲಿ ಇನ್ನೊಂದು ಸಲ ಮುಂದುವರೆದ ತರಬೇತಿ ಹಾಕಬೇಕು ಚಿತ್ರಗುಪ್ತರೇ. ಇವರನ್ನ ಕಳಿಸಿಕೊಡಿ.
ಸೇವಕರೇ, ಇವನನ್ನು ಕರೆದುಕೊಂಡು ಹೋಗಿ ಜಿಲ್ಲಾ ಕಾರ್ಯದರ್ಶಿ ಹತ್ರ ಭೇಟಿ ಮಾಡಿಸಿ ಈಗ ತಕ್ಷಣವೇ ಆದೇಶ ಆಗಬೇಕು ದೊಡ್ಡಬಳ್ಳಾಪುರಕ್ಕೆ ಕಳಿಸಲು.
ಮಹಾಪ್ರಭುಗಳೇ, ಆಗಲಿ ಆಗಲಿ ಪ್ರಭು, ಆಗಲಿ ಮಹಾಪ್ರಭುಗಳೇ,
ಅವನನ್ನು ಕರೆದುಕೊಂಡು ಹೋಗಿ ಪಾಪಿಗೆ.
ಸಾಬ್ರ ಹಂಗಾಗ್ತಿ ಓ ಸಾಬ್ರ ಹಂಗಾತಿ ಹತ್ತರ್ತನ.
ಸೇವಕರೇ, ಸೇವಕರೇ, ನಾವು ಬೇಗನೆ ಬರಬೇಕು. ಅಲ್ಲಿ ಕತೆ ಹೇಳ್ತೀರಾ? ನಿಮ್ಮ ಕೆಲಸ ಎಷ್ಟು ಅಷ್ಟೇ ಮಾಡ್ಕೊಂಡು ಬನ್ನಿ ಸೇವಕರೇ.
ಆಗಲಿ
ಹಾ ಸೇವಕರೇ, ಓ
ಚಿತ್ರಗುಪ್ತರೇ, ನೀವು ಸೇವಕರಿಗೆ ಸರಿಯಾದ ಮಾಹಿತಿಯನ್ನು ನೀಡ್ತಾ ಇಲ್ಲ.
ನೀಡುತ್ತೇನೆ. ಈಗ ಪುಟ ಸಂಖ್ಯೆ 20ರಾಗ ಒಂದು ಆಸಾಮ ಐತ್ರಿ.
ಪ್ರಭುಗಳೇ,
ಪುಟ ಸಂಖ್ಯೆ 20ರಾಗ ಒಂದು ಆಸಾಮಿ ಅದ. ಆ ಆಸಾಮಿ ಹುಡ್ಕೊಂಡ್ ಬರ್ಬೇಕು. ಆ ಆಸಾಮಿ ಕೂಡ ಬಹಳ ತಪ್ಪನ್ನು ಮಾಡಿದ್ದಾನೆ. ಓಹೋ, ಈ ಆಸಾಮಿ ನೋಡ್ರಿ, ತರಬೇತಿಗೆ ಬಂದು 4ನೇ ದಿನ ಆಯ್ತು.
ಪ್ರಭುಗಳೇ,
ಇನ್ನ ಎಷ್ಟೇ ಅದಾಗ ಪ್ರಾರ್ಥನಾ ಗೀತೆ ಒಪ್ಸಲ್ಲ ಅವ. ಎಷ್ಟೇ ಅದ್ರಾಗ ಪ್ರಾರ್ಥನಾ ಗೀತೆ ಬರಲ್ರಿ. ದಯಾಕರ ದಾನಂತಾನ ಮುಂದ್ ಗಪ್ಪಾಕಣ, ಮುಂದೆ ಯಾರು ಲಿಫ್ಟ್ ಕೊಡ್ಬೇಕು, ಅವಾಗ ಮತ್ತೊಂದು ನುಡಿ ಅಂತಾನ. ಅವನನ್ನು ಎಳೆದುಕೊಂಡು ಬನ್ನಿ.
ಆಗಲಿ ಪ್ರಭುಗಳೇ.
ಯಮರಾಜರೇ, ಈ ಭೂಲೋಕದಾಗ ಜನರ ಕಾಟ ಬಹಳ.
ಚಿತ್ರಗುಪ್ತರೇ, ಚಿತ್ರಗುಪ್ತರೇ,
ಯಮಲೋಕದಾಗ ಎಷ್ಟು ಶಾಂತ ಐತಿ,
ನೀವು ಶಾಂತಲ್ಲ.
ಯಮಲೋಕದಾಗ ಬಹಳ ಶಾಂತ ಐತಿ. ಈ ಭೂಲೋಕಕ್ಕೆ ಬಂದ್ಬಿಟ್ಟಿವಲ್ಲ ನಾವು, ತೆರೆಯದ ಪೋಯ ಆಗ್ಬಿಟ್ಟಿವಿ.
ಚಿತ್ರಗುಪ್ತರೇ,
ಯಮರಾಜರೇ,
ಚಿತ್ರಗುಪ್ತರೇ, ಇವನ ಬಗ್ಗೆ 26ನೇ ಪುಟದಲ್ಲಿ ಎಲ್ಲವೂ ಹೇಳಿದ್ದೀರಿ. ಇವನೇನು ತಪ್ಪು ಮಾಡಿದ ಇವನ ಮುಂದೆ ಇನ್ನೊಂದ್ಸಲ ಒದರ ಹೇಳಿ ಚಿತ್ರಗುಪ್ತರೇ.
ಯಮರಾಜನೇ, ಇವ ಏನ್ ತರಬೇತಿ ಬಂದಾನ, ನನಗೆ ಮೈಯಾಗ ಆರಾಮ ಇಲ್ಲ ಅಂತಾನ. ಇವತ್ತು ನಾನು ಸಾಯಂಕಾಲ 5 ಗಂಟೆಗೆ ನಾನು ಇವ್ರು ವೀಕ್ಷಣೆ ಮಾಡ್ಲಿಕ್ಕೆ ರೂಮಿಗೆ ಹೋದಾಗ ಇವರು ಶಿಸ್ತಂಗೆ ಹಾಸ್ಕೊಂಡು ಮಲಗೊಂಡ್ಬಿಟ್ಟಿದ್ದಾನೆ. ಅದಕ್ಕೆ ಇವ್ರಿಗೆ ಈ ತರಬೇತಿ ಸಾಕಾಗಲ್ಲ, ಇವ್ರು ಡಿಮೋಷನ್ ಮಾಡಿ ಇನ್ನೊಂದು ಬೇಸಿಕ್ ತರಬೇತಿ ಕೊಡಿಸ್ಬೇಕು. ಅದಕ್ಕೆ ನಮ್ಮ ಜಿಲ್ಲಾದಾಗ ಬೇರೆ ಇವ್ರನ್ನ ತಮಿಳ್ನಾಡಿಗೆ ಕಳ್ಸೋನು, ತಮಿಳ್ನಾಡಿಗೆ ಕಳ್ಸೋನು.
ಚಿತ್ರಗುಪ್ತರೇ, ಸರಿಯಾಗಿ ಓದೇಳಿ, ಇವರಿಗೆ ಪ್ರೇಯರ್ ಬರ್ತಾ ಇಲ್ಲ ಅಂತ ಹೇಳಿ ಓದಿ ಹೇಳಿದ್ದೀರಿ ನೀವು.
ಪ್ರೇಯರ್ದಾಗ ಹೋದನ್ರಿ ಅವ, ನಿಮಗೂ ತಲೆ ಕಡೆ ಕೆಟ್ಟ ತಲೆ ಬರತ್ತೆ. ಪ್ರೇಯರ್ದಾಗ ಹೋಗ್ಯಾನ್ರಿ ಇವ ಬೇರೆ ಇವ. ಯಮರಾಜೇ, ಇವ ಸರಿಯಾಗಿ ತರಬೇತಿಗೆ ಅಟೆಂಡ್ ಆಗ್ತಾ ಇಲ್ಲ, ಇದಕ್ಕೆ ನೀವೇ ಶಿಕ್ಷೆ ಕೊಡ್ರಿ.
ಚಿತ್ರಗುಪ್ತರೇ,
ಹೇಳಿ
ಜಗತ್ತಿನ 8ನೇ ಅದ್ಭುತ ನಮ್ಮದು ಬಿಜಾಪುರ golgumbaj, ಅದರ ಮೇಲಿಂದ ಕೆಳಗಡೆ ಎತ್ತಿ ಒಗೆದು ಬಿಡು ಚಿತ್ರಗುಪ್ತರೇ.
ಸೇವಕರೇ, ಎಂಟನೇ ಅದ್ಭುತ ಬೇಡ, ಪದ್ಭುತ ಬೇಡ.
ಪ್ರಭುಗಳೇ,
ಈಗ ನಮ್ಮ ಆಲ್ಮಟ್ಟಿ ಡ್ಯಾಮ್ ಖಾಲಿ ಐತಿ, ಮಳೆ ಆಗಿಲ್ಲ ಏನ ತುಂಬಾಕ ಈಗ ತುಂಬಾಕತೈತಿ. ಅಲ್ಲಿ ಹೋಗಿ ತಳಿ ಬಿಡ್ರಿ ಅವ್ನು. ಅಲ್ಲಿ ಹೋಗಿ ತಳಿ ಹೋಗಿ ಸೀದಾ ನಾರಾಯಣಪುರಕ್ಕೆ ಹೋಗ್ತಾನ.
ಆಗಲಿ ಪ್ರಭುಗಳೇ,
ಚಿತ್ರಗುಪ್ತರೇ, ಯಮರಾಜ ಹೇಳಿದ ತೀರ್ಮಾನವನ್ನು ಬದಲಿಸುವ ಧೈರ್ಯ ನಿಮಗೆ ಹೇಗೆ ಬಂತಿದು?
ಹಾ ಹೇಳಿ, ಒಂದ್ ಜನ ಇರ್ತಾವ ಅಧಿಕಾರ ಸ್ವಲ್ಪ ಸ್ವಲ್ಪ ಇರ್ತಾವ. ಆಫೀಸ್ನಾಗ ಹೆಂಗ್ ಸಾಹೇಬರು ಮ್ಯಾನೇಜರ್ ಅಂತ ಇರ್ತಾರ ಹಂಗ ಇರ್ತಾವ. ಯಮರಾಜರೇ, ಪ್ರಭುಗಳೇ, ಈಗ ಈ ಸ್ಕೌಟ್ ಸೆಕ್ಷನ್ ಮುಗ್ದಂಗ ಕಾಣ್ತೈತಿ.
ಪ್ರಭುಗಳೇ, ಆ ಕಡೆ
ಈಗ ಜರ ಗೈಡ್ ಸೆಕ್ಷನ್ ಕಂಡಾರಿ.
ಆಗಲಿ ಪ್ರಭುಗಳೇ,
ಗೈಡ್ ಸೆಕ್ಷನ್ದಾಗ ಒಬ್ಬರು ಅದಾರಿ, ಅವ್ರು ಕರ್ಕೊಂಡ್ ಬನ್ನಿ.
ಆಗಲಿ ಪ್ರಭುಗಳೇ.
ಇಲ್ಲಿ ಇಲ್ಲಿ ಯಮರಾಜ್ರೇ,
ಚಿತ್ರಗುಪ್ತರೇ,
ಈ ಗೈಡ್ಸ್ದಾಗೂ ತರಬೇತಿ ಬಂದಾರಿ, ಅವರು ಸ್ವಲ್ಪ ಯಾಕ ಲಕ್ಷ ಕೊಡಲ್ರಾಗ್ಯಾರ ನೋಡ್ರಿ.
ಚಿತ್ರಗುಪ್ತರೇ, ಅವರು ಹುಟ್ಟಿದಾಗಿನಿಂದ ಇಲ್ಲಿ ತನಕ ಸರಿಯಾಗಿ ನೀವು ಬರೆದು ಅವರಿಗೆ ಆದೇಶವನ್ನು ನೀಡ್ತಾ ಇಲ್ಲ.
ಹೇಳಿ
ಹಾಗಾಗಿ ಅವರ ಅಂತಿಮ ದಿನ ಸಮೀಪ ಬಂದಿದೆ ಚಿತ್ರಗುಪ್ತರೇ.
ಸೇವಕರೇ, ಇವರು ಮಹಾಭಾರತದಾಗ ಏನೇನು ಆಟ ಆಡಿದ್ರಿ, ಇಲ್ಲಿ ಕೃಷ್ಣ ಆಗಿದ್ರು ಅಂತ ಇವ್ರು ಬದ್ಲಿ ಆಗ್ಯಾರ ನೋಡ್ರಿ.
ಪ್ರಭುಗಳೇ,
ಮತ್ತೆ
ಇಲ್ಲ ಅವರೇ ಪ್ರಭುಗಳೇ.
ಯಮರಾಜರೇ, ಇವರು ಅವ್ರ ನಾಯಕಿಯರು ಬಹದ್ದೂರಿ ಮೇಡಮ್ ಅವರು 6:30 BP 6 ಎದ್ದು ಬರ್ರಿ ಅವೆಲ್ಲ ಮುಗಿಸೋದಂದ್ರ ಇವ್ರು ಎಲ್ಲೆಲ್ಲಿ ಎಳವಲ್ರಾಗ್ಯಾರ.
ಸರ್, ಚಾಟಿಂಗ್ ವಾಟ್ಸಪ್ ಎಲ್ಲ ಐತೆ ಸರ್, ಹೇಳಕ್ಕಾಗಲ್ಲ.
ಇದು ಅಮ್ಮ ಸುಮ್ಮನೆ ನಿಂತ್ಕೋಬೇಕು. ಯಮರಾಜರು ಮತ್ತು ಚಿತ್ರಗುಪ್ತರು ಮಾತಾಡ್ತೀರ ನೀವು? ಹಾ, ಇವರು BP ಶಿಕ್ಷೆಗೆ ಸರಿಯಾಗಿ ಎದ್ದು ಬರ್ತಾ ಇಲ್ಲ, ಲೇಟ್ ಆಗಿ ಹೇಳ್ತಾರ. ಅದಕ್ಕ ಅವ್ರ ಕಡೆಯಿಂದ ಸುದ್ದಿ ಬಂದವ್ರಿ.
ಚಿತ್ರಗುಪ್ತರೇ, ಇವರಿಷ್ಟೇ ಅಲ್ಲ, ಇವ್ರ ತರ ಇನ್ನೂ ಯಾರ್ಯಾರು ಮಾಡ್ತಾರೋ ಒಂದೇ ಸಲಕ್ಕೆ ಇವರಿಗೆ ಗತಿ ಕಾಣಿಸೋನು ಚಿತ್ರಗುಪ್ತರೇ.
ಹೇಳಿ
ಇವರು ಎಲ್ಲರ ಕೈಯಿಂದ ಮೊಬೈಲ್ ಕಸ್ಕೊಂಡು ಇವ್ರ ಆ್ಯಪ್ ಅವ್ರದ್ದು ಎಲ್ಲವನ್ನ ಡಿಲೀಟ್ ಮಾಡಿ ಹೋಗಿ ಚಿತ್ರಗುಪ್ತರೇ.
ಯಮರಾಜರೇ, ನಾನು ಇವತ್ತು 5:30 ಬಂದಿದ್ದೀವಿ ಬೊಮ್ಮನಾಳ ಸರ್, ನಾವಿಲ್ಲಿ ಇವರೊಬ್ಬರು ಸುಳಕ್ ಕಾಣ್ಲಿಲ್ಲ. ಅದ
ಸರ್ ನೀವೇ ಬಂದಿಲ್ಲ.
ಅವ್ರು ಕಾಣಂಗಿಲ್ರಿ.
ಏ ಸೇವಕರೇ,
ಪ್ರಭುಗಳೇ,
ಅವ್ರಿಗೆ ತಿಳಿಸಿ ಹೇಳಿ, ಇಲ್ಲಿ ಯಮರಾಜರ ಮುಂದೆ ಚಿತ್ರಗುಪ್ತ ಮುಂದೆ ಯಾರೂ ಮಾತಾಡ್ತಕ್ಕಂಥ ಧೈರ್ಯ ಇಲ್ಲ.
Okay sir,
ಇವರಿಗೆ ಸರಿಯಾಗಿ ಇನ್ನೊಮ್ಮೆ ನೋಡಮ್ಮ, ಅರ್ಥ ಆಯ್ತಾ?
ಸರಿ ಸರಿ. ಎಸ್,
ತಿಳಿತು? ಏನ್ ತಿಳಿದಿಲ್ಲ?
ಏನೋ ತಿಳಿದಿಲ್ಲ.
ನೋಡಮ್ಮ, ತಿಳಿದಾರ್ದ ಬೇಸಿ.
ಚಿತ್ರಗುಪ್ತರೇ, ಭೂಲೋಕದೊಳಗ ಕೆಲವೊಬ್ಬರಷ್ಟು ಒಳ್ಳೆ ಕೆಲಸ ಮಾಡ್ಯಾರ, ಇವ್ರಿಗೆ ಜಲ್ಲಿಗೆ ಉಡುಗಾಜಿ ಕಳಿಸ್ಕೊಡು ಚಿತ್ರಗುಪ್ತರೇ.
ಉಡುಬೇಜಿಗೆ ಇದ್ರಾಗ ರೆಕಮೆಂಡ್ ಬಂತ ಯಮರಾಜರಿಂದ. BP ಶಿಕ್ಷೆ ಬರ ನಾ ಹೇಳಕತ್ತೀನಿ, ಉಡುಬೇಜಿ ಕಳ್ಸ.
ಧನ್ಯೋಸ್ಮಿ ಪ್ರಭು.
ಯಮರಾಜರೇ, ಇವ್ರನ್ನ ಇದು ಸೇವಕರೇ, ಯಮರಾಜರು ಹೇಳ್ದಂಗ ಇವ್ರನ್ನ ಉಡುಬೇಜಿ ಕಳಿಸ್ಬಿಡ್ರಪ್ಪ.
ಪ್ರಭುಗಳೇ, ಎಲ್ಲಿಗೆ? ಅಂಡಮಾನ್ ನಿಕೋಬಾರ್.
ಇಲ್ಲ ಬೇಡ, ಪಶ್ಮಾಡಿ ಕಳಿಸ್ಬಿಡ್ರಿ, ಕಳ್ಸಿ.
ಆಯ್ತು ಪ್ರಭುಗಳೇ.
ಒಂದೇ ಒಂದು ವಿನಂತಿ, ನೀವು ಆ ಸೀಟಿಗೆ ಸರಿ ಅನಿಸ್ತಿಲ್ಲ, ಯಾಕೋ ಸ್ವಲ್ಪ ಕೊಡ್ತೀರಾ ಆ ಸೀಟ್?
ಏನಮ್ಮ ನೀವು ಸೀಟ್ ನಿನಗೆ ಹೆಂಗ್ ಕೊಡ್ತಾರಮ್ಮ?
ಆ ಸೀಟ್ನ ಬಿಟ್ಟು ಕೊಡ್ತೀರಾ? ಅಲ್ಲ, ನೀವು ಸರಿ.
ಈ ಸೀಟ್ ನೀವು ಕೊಡ್ಬೇಕಾದ್ರೆ ಯಮಲೋಕಕ್ಕೆ ಬಾ.
ಯಮರಾಜರೇ, ನಿಮ್ಮ ಚಿತ್ರಗುಪ್ತವನ್ನು ಮಾಡಿದ ತಪ್ಪವನ್ನು ಮುಚ್ಚಿ ಜನರ ತಪ್ಪುಗಳನ್ನು ಕಂಡುಹಿಡಿತೀರ. ನಿಮ್ಮ ಚಿತ್ರಗುಪ್ತರು ಏನು ಮಾಡಿದ್ದನ್ನು ಗೊತ್ತೇವೆ? ನಮ್ಮ ಅಡಿಗೆ ಮನೆಗೆ ಬಂದು 5 ಲಾಡು ಮಾದ್ಲಿಯನ್ನು ಕದ್ದಿದ್ದಾನೆ. ಬದನಿಗೆ ಹೋಗುವಾಗ ಬದನೆಕಾಯಿ ಅನ್ಸಂದಿ ಪಲ್ಯ ಕಟ್ಟಿಕೊಂಡು ಬಂದಿದ್ದಾನೆ. ಈ ಚಿತ್ರಗುಪ್ತನಿಗೆ ಯಾವ ಶಕ್ತಿಯನ್ನು ಕೊಡ್ತೀರಾ ಹೇಳು.
ಹೌದಾ ಒಲಿ?
ಎಲ್ಲ ಕಳ್ತಾರ ಬಾಳ.
ನಮ್ಮ ಚಿತ್ರಗುಪ್ತರ ಬಗ್ಗೆ ಕಂಪ್ಲೇಂಟ್ ಮಾಡೋರು ನೀವ್ಯಾರು?
ನಾನು ಕಿಚನ್ ಆದಾಗ ಕ್ವಾರ್ಟರ್ ಮಾಸ್ಟರು.
ಏ ಸೇವಕರೇ, ಈ ನರಮಾನವರು ಎಳೆದುಕೊಂಡು ಹೋಗಿ ನೋಡಿ. ಇಲ್ಲಿ ಯಾರು ಬೇಕಾದ್ರೆ ಕಂಪ್ಲೇಂಟ್ ಕೊಡ್ಬೋದು ನಮ್ಮ ಯಮರಾಜರಿಗೆ. ಯಮಲೋಕದಾಗಿರೋ ನಾವಿಬ್ರೇ, ನಮಗೇನು ಶಿಕ್ಷೆ ಕೊಟ್ಟನಾರ ಅವ್ನ ಗತಿನ ಬೇರೆ ಆಕೈತಿ.
ಕೇಳ್ತ್ರಿ?
ಅವನ್ ಸಹಿತ ನಾನೇ ಬರಿತೀನಿ ಹೇಳು.
ಹಾ, ಬರೀತೀನಲ್ಲ, ಇತಿಹಾಸ ಬರೆಯವ್ರು ನಾವು. ಇತಿಹಾಸ ಬರೆಯವಂಗ
ಚಿತ್ರಗುಪ್ತರೇ, ನಿಮ್ ಪೆನ್ನಿನ ಮಸಿಯಾಗಿದೆ ನೋಡ್ರಿ, ಸರಿಯಾಗಿ ಬರೆಯಕ್ಕೆ.
ಹೇಳಿ.
ನೋಡಿ, ಬರೆದು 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 ಸಾಕಾಯ್ತು. ಒಂದ ಎರಡು ಇಡೀ ಜಗತ್ತಿನಾಗ ಬರೀಬೇಕು. ಇವತ್ತು ಏಸ ಸತ್ತಾವ ಏಸಿಲ್ಲ ಎಲ್ಲ ಎಂಟ್ರಿ ಮಾಡ್ಬೇಕು. ನಾ ಎಂಟ್ರಿ ಮಾಡಿ ಮಾಡ್ಬೇಕು, ಎಂಟ್ರಿ ಮಾಡಿ ವಾಟ್ಸಪ್ ಕಳಿಸ್ಬೇಕು ನಾವು. ಹಾ ಹಾ ಸೇವಕರೇ,
ಯಾರು ಯಾರು?
ಪ್ರಭುಗಳೇ,
ಕೊನೆಯದಾಗಿ ಇನ್ನೊಬ್ರು ಮಹಾಪಾಪಿ ಇದ್ದಾರೆ, ಅವರು ಆ ಕಡೆ ಸೆಕ್ಷನ್ದಾಗ ಅದಾರ. ಹಾ, ಹಿಡ್ಕೊಂಡ್ ಬನ್ನಿ ಯಮರಾಜರೇ. ಸಾಕು, ಭೂಲೋಕದ ಸವಾಲ್ ಸಾಕಿನ. ಇದು ಕೊನೆಯದದ. ಈ ಕೊನೆಯ ಶಿಕ್ಷೆ ಕೊಟ್ಟು ನಾವು ಸೀದಾ ನಾವೇನ್ ಮಾಡ್ಬಿಡೋಣ, ನಮ್ಮ ಯಮಲೋಕಕ್ಕೆ ಹೋಗ್ಬಿಡೋಣ.
ಮಾತ್ಲಿ ಉಂಡಿ ಕೊಟ್ಟು.
ಮಾದ್ಲಿ ಉಂಡಿ, ಮಾದ್ಲಿ ಉಂಡಿನ ನಮಗೆ ಅವ್ರು ಕೊಟ್ಟಿಲ್ಲ, ನಮ್ಮ ಮಾದ್ಲಿ ಉಂಡಿ ಕೊಟ್ಟಿರ್ತಾರೆ ನೋಡ್ರಿ. ಹೇಳ್ರಿ ಅವ್ರಿಗೆ.
ಚಿತ್ರಗುಪ್ತರೇ, ಇನ್ನೋರ್ವ ಈ ನಿಮ್ಮ ಮುಂದೆ ಬಂದಿದ್ದಾರೆ, ಅವರದ ಏನು ಜಾತಕ ಇದೆ ಕಂಪ್ಲೀಟ್ ಆಗಿ ಓದಿ ಹೇಳಿ.
ಈ ನಮ್ಮ ಸೇವಕರು ಬಹಳ ಅಡ್ಡಿದ್ದಾರೆ. ಯಾರು ಕರ್ಕೊಂಬ, ನಾವು ಓದೋದು ಬೇರೆ, ಅವ್ರು ಕರ್ಕೊಂಬರೋದು ಬೇರೆ. ಯಾರ ಯಾರ ಶಿಕ್ಷೆ ಗುರಿ ಮಾಡ್ತೀರಿ ಸೇವಕರೇ?
ನೀವು ಸರಿಯಾಗಿ ಮಾರ್ಗದರ್ಶನ ಮಾಡಿ ಪ್ರಭುಗಳೇ.
ಹಾ,
ನಮ್ಮನ್ನ ಹೇಳಿ ಗುರುಗಳೇ,
ಇಲ್ಲ, ಇವರು ಏನೂ ತಪ್ಪು ಮಾಡಿಲ್ಲ, ಬಹಳ ಸೌಮ್ಯ ಸ್ವಭಾವದ ಮಹಾರ ತಾಯಿ ಅವ್ರು ಹಿಡ್ಕೊಂಡ್ ಬಂದಾರ.
ವಾಪಸ್ ಕಳಿಸ್ಬಿಡಿ ಚಿತ್ರಗುಪ್ತರೇ.
ಇಲ್ಲ, ವಾಪಸ್ ಇಲ್ಲಿ ಬಂದಾಗ, ಇಲ್ಲಿ ಬಂದ್ಮೇಲೆ ಶಿಕ್ಷೆ ಆಗಬೇಕು, ಸ್ವಲ್ಪ ಸ್ವಲ್ಪ ಶಿಕ್ಷೆ ಆಗಬೇಕ್ರಿ ಅದು. ಹಾ, ಎಲ್ಲಿ ಈ ಅಮ್ಮರು ಭಾಗವಹಿಸ್ತಾರ, ಎಲ್ಲ ಸ್ವಲ್ಪ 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 ಹಿಂಜರಿತಾರ.
ಹೇಳಿ ಪ್ರಭುಗಳೇ.
ಆದ್ರೆ ನಿನ್ನೆ ಮಣ್ಣಿಂದ ಇವತ್ತು ಯಾಕೋ ಸ್ವಲ್ಪ ಧೈರ್ಯ ಮಾಡಿ ಒಳಗೆ ಬರಾಕತ್ತಾರ.
ನಾಳೆ ಮತ್ತೆ ಪ್ರಭುಗಳೇ ಜೋರ
ಇರ್ಲಿ, ನಾಳೆ ಇದಕ್ಕಿಂತ ಅವರು ಜೋರಾಗಿ ಬರಬೇಕು. ಆ ಇವರು ಕಾರ್ಯಕ್ರಮ ಭಾಗವಹಿಸ್ತಾರ್ರಿ, ಸಕ್ರಿಯವಾಗಿ ಸರಿಯಾಗಿ ಭಾಗವಹಿಸೋಲ್ರು. ನೋಡಿ ನೋಡಿ ಹೇಳ್ರಿ ನೀವೇ.
ಹೇಳ್ಬಿಡ್ರಿ.
ಬರೇ ಬರೇ
ಚಿತ್ರಗುಪ್ತರೇ, ಎಲ್ಲ ನೀವೇ ಹೇಳಕತ್ತೀರಿ, ಇನ್ನು ಮುಂದೆ ನೀವೇ ಹೇಳ್ಬಿಡಿ ಎಲ್ಲ.
ಒಂದ್ ಮಗಳು ಕೊಟ್ಟು ಕಳ್ಸಿ.
ನೋಡಿ, ಯಮರಾಜ ಚಾರ್ಜ್ ಕೊಟ್ಬಿಟ್ಟ ನನಗ, ಪ್ರಮೋಷನ್ ಆಗೈತಿ ಈಗ.
ಹಂಗಾರ ನಾ ಇಲ್ಲಿ ಬರ್ಲೇನ್ರಿ?
ನಿಮಗ ಹೆಂಗ್ ಪ್ರಮೋಷನ್ ಆಗೈತಿ
ಹಂಗ ನಾವಿಲ್ಲಿ ಖಾಲಿ ಆಯ್ತು ಅಲ್ರಿ.
ನೋಡಮ್ಮ. ನೀನು ಇನ್ನು ಮುಂದೆ ಸರಿಯಾಗಿ ಬರಬೇಕು. ನಿನಗ ಉಡ್ಬ್ಯಾಜ್ ನಾವಿನ್ನ ಕೊಂಡಜಿ ಕಳ್ಸಂಗ, ದೊಡ್ಡ ಕಳ್ಸಲ್ಲ, ಪಚ್ಮರಿ ಕಳ್ಸಂಗಿಲ್ಲ, ಬಾಂಗ್ಲಾದೇಶಕ್ಕೆ ಕಳಿಸ್ಬಿಡ್ತೀವಿ ನಾವು. ಬಾಂಗ್ಲಾದೇಶಕ್ಕೆ ಆರ್ಡರ್ ಮಾಡ್ತೀನಿ ನಿನಗೆ ಉಡ್ಬ್ಯಾಜ್ಗೆ ಹೋಗಿ. ಸೇವಕರೇ ಕರೆದುಕೊಂಡು ಹೋಗಿ. ಯಮರಾಜರೇ,
ಚಿತ್ರಗುಪ್ತರೇ.
ಈ ಭೂಲೋಕದಾಗ.